Sir, Rhythm ಚಿತ್ರ ಮಂಜು ಮಿಲನ್ ಅವರ ನಿರ್ದೇಶನದ Singapore shooting, 80% Singapore shooting. ನಾವ್ ಎಲ್ಲೋ ಇನ್ನು ಏನಾಗ್ತಾ ಇದೆ, ಮುಂದೆ ಏನಾಗ್ತಾ ಇದೆ ಒಂದು ಕಾತುರ. ಮೂವಿ ಮುಗಿತಾ ಇದೆ, ಇನ್ನು ಮುಂದೆ ಆಶ್ಚರ್ಯ ಆಗ್ಬಿಡ್ತು ನಮಗೆ ಸರ್. ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಆಮೇಲೆ ಹೀರೋಯಿನ್ ಕೂಡ ಆಗ್ಲಿ, ಆಮೇಲೆ ಮುಖ್ಯಮಂತ್ರಿ ಚಂದ್ರ ಅವರಾಗ್ಲಿ, ಮುಂದೆ ಏನಾಗ್ತಿದೆ ಒಂದು ಸಸ್ಪೆನ್ಸ್ ಇತ್ತು. ಅಂದ್ರೆ ಅದ್ಭುತವಾಗಿದೆ ಮೂವಿ. ನಿಜವಾಗ್ಲೂ ಇಂಥ ಮೂವಿ ನಿಜ ನನಗೆ ಭಾಷೆ ಇತ್ತೀಚೆಗೆ ನಾನು ನೋಡಿರ್ಲಿಲ್ಲ. ಬಹಳ ಚೆನ್ನಾಗ್ ಬಂದಿದೆ ಸರ್. ನಿಜವಾಗ್ಲೂ ಜನ ಬರ್ಬೇಕು, ಥಿಯೇಟರ್ ಬರ್ಬೇಕು. ಯಾಕೆಂದ್ರೆ ಏನಾಗಿದೆ ಅಂದ್ರೆ ಎಲ್ಲ ಕುತ್ಕೊಂಡು ಸುಮ್ನೆ ಮೊಬೈಲ್ ನೋಡ್ತಾರೆ. ಆದ್ರ ಒಂದು ಇಂಥ ಮೂವಿ ಅಪರೂಪ, ಬಂದಿರೋದೇ ಅಪರೂಪ, ಇದು ಬಂದಿದೆ. ಹಂಗಾಗಿ ನಿಜವಾಗ್ಲೂ ಕೂಡ ಎಲ್ಲರೂ ನಿಮ್ ಸಹಕಾರನೂ ಬೇಕಾಗುತ್ತೆ. ಯಾಕೆಂದ್ರೆ ಮಾಧ್ಯಮ ಸಹಕಾರ ಬೇಕೇ ಬೇಕಾಗುತ್ತೆ. ಇದು ಒಳ್ಳೆ ಪ್ರಚಾರ ಮಾಡಿ ಜನಕ್ಕೆ ಇದೊಂದು ಮೆಸೇಜ್ ಇದೆ. ಮಂಜು ಮಿಲನ್ ಅವರು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. Thanks, thank you.
ಈ ರಿದಂ ಸಿನಿಮಾ ನಿಜಕ್ಕೂ ಕೂಡ ಹೃದಯವನ್ನೇ ಛಿದ್ರ ಮಾಡುವಂತ ಸಿನಿಮಾ.
85ರ 90ರ ದಶಕದಲ್ಲಿ
ಏನು ಮಂಜು ಅವರು ಆ ಫಿಲಂ ಪ್ರೊಡ್ಯೂಸ್ ಮಾಡೋದಕ್ಕೆ, ನಟನೆ ಮಾಡೋದಕ್ಕೆ ಏನ್ ಕಷ್ಟಪಟ್ಟಿದ್ದಾರೋ ಅದಕ್ಕೆ ಸೂಕ್ತವಾದ ಪ್ರತಿಫಲವನ್ನ ಜನಸಾಮಾನ್ಯರು ಕೊಟ್ಟು ಅವರ ಹೋರಾಟಕ್ಕೆ ಸಾರ್ಥಕ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಯಾರು ಒಂದು
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹಿನ್ನೆಲೆ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ. ಈಗನೇ ರಿದಮ್ ಸಿನಿಮಾ ನೋಡಿದ್ದೆ, ತುಂಬಾ ತುಂಬಾ ಚೆನ್ನಾಗಿದೆ. ನಾನು ಈ ಮೂವಿಯಲ್ಲಿ ನೀನೇ ನನ್ನನ್ನು ಅನ್ನೋ ಹಾಡನ್ನು ಹಾಡಿದ್ದೀನಿ. ನಿಮ್ಮೆಲ್ಲರಿಗೂ ಆಲ್ರೆಡಿ ಇಷ್ಟ ಆಗಿದೆ, ಆ ಹಾಡು ಹಿಟ್ಟು ಆಗಿದೆ. ಸೊ ಮಂಜು ಮಿಲನ್ ಅವರು ಈ ಮೂವಿನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮೆಸೇಜ್ ಇದೆ. ಒಂಥರ ಫ್ಯಾಮಿಲಿ ಎಂಟರ್ಟೈನರ್. ಅಂಡ್ ಅವರು ಡೈರೆಕ್ಟರ್ ಆಗಿ, ಹೀರೋ ಆಗಿ, ಲಿರಿಸಿಸ್ಟ್ ಆಗಿನೂ ಇಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಿದ್ದಾರೆ. ತುಂಬಾನೇ ಇಷ್ಟ ಆಯ್ತು. ಅಂಡ್ ದೊಡ್ಡ star cast, I think all the senior actors ಎಲ್ಲರೂ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಎ.ಟಿ. ರವೀಶ್ ಅವರು ಎಲ್ಲ ಹಾಡುಗಳನ್ನು ತುಂಬಾನೇ ಸೊಗಸಾಗಿದೆ, ತುಂಬಾ ಮೆಲೋಡಿಯಸ್ ಆಗಿದೆ. ಅಂಡ್ ಒಂದು ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮೆಸೇಜ್ ಇದೆ. ನೀವೆಲ್ಲರೂ ಖಂಡಿತ ಬಂದು ಮೂವಿನ ನೋಡಬೇಕು ಅಂಡ್ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ. Thank you.
Cinema ತುಂಬಾ ಚೆನ್ನಾಗಿದೆ. ಒಳ್ಳೆ ಸಾಂಗ್ಸು, ಒಳ್ಳೆ ಲೊಕೇಶನ್ಸ್ ಮತ್ತೆ ಒಂದು ಒಳ್ಳೆ ಮೆಸೇಜ್ ಇದೆ ಅನಾಥ ಮಕ್ಕಳ ಬಗ್ಗೆ. ಎಲ್ಲ ಈ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ ಸರ್. ತುಂಬಾ ಚೆನ್ನಾಗಿದೆ. All the best Rhythm.
Sir, film super ಆಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮತ್ತೆ ಆಕ್ಷನ್ ಮೂವೀಸ್, ಆಕ್ಷನ್ ಇದೆ, ಸೆಂಟಿಮೆಂಟಲ್ ಇದೆ. ವೆರಿ ನೈಸ್ ಮೂವಿ. ಎಲ್ಲರೂ ನೋಡ್ಬೇಕು ಈ ಮೂವಿ. ಮಕ್ಕಳಿಂದ ಹಿಡಿದು ಎಲ್ಲರೂ, ಯುವಕರು ಆಗ್ಲಿ, ಕಾಲೇಜ್ ಸ್ಟೂಡೆಂಟ್ಸ್ ಆಗ್ಲಿ, ಎಲ್ಲರೂ ಒಂಥರ ಮೀನಿಂಗ್ಫುಲ್ ಆಗಿದೆ. ಸೂಪರ್ ಆಗಿದೆ ಮೂವಿ, ಎಲ್ಲರೂ ನೋಡ್ಬೇಕಿದು.
ಇಂಥ ಸ್ಟೋರಿ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಇಂಥ ಸ್ಟೋರಿ ನೋಡಿಲ್ಲ ಸರ್ ನಾವು.
ಸಕ್ಕತ್ತಾಗಿದೆ. ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ ಮೂವಿ ಮಾತ್ರ.
ಲಾಂಗ್ ಟೈಮ್ ಒಂದು
ಈ ಅನಾಥ ಆಶ್ರಮ ಅಂತೂ ಕಾನ್ಸೆಪ್ಟ್ ಇಟ್ಟಿದಾರಲ್ಲ, ಅದಂತೂ ಬಹಳ ಚೆನ್ನಾಗಿದೆ. ಬಹಳ ತಿಳ್ಕೊಳ್ಳೋದು ತುಂಬಾ ಇದೆ ಈ ಮೂವಿಯಲ್ಲಿ. ದಯವಿಟ್ಟು ಎಲ್ಲರೂ ಹೇಳ್ತೀವಿ, ನಮ್ಮ ಕನ್ನಡದ ಜನಕ್ಕೆ ಎಲ್ಲರೂ ಇದು ಪ್ರೋತ್ಸಾಹಿಸಿ. ಚೆನ್ನಾಗಿದೆ ತುಂಬಾ, ಮೂವಿ ಅಂತೂ ಸಕ್ಕತ್ತಾಗಿದೆ ಸರ್, ಸೂಪರ್.
Super, thank you.
ಸೆಂಟಿಮೆಂಟು ಮತ್ತೆ ಮ್ಯೂಸಿಕಲ್ಲಿಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಂಜು ಮಿಲನ್ ಅವರು. ಎಲ್ಲರೂ ದಯವಿಟ್ಟು ಈ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಅನಾಥಾಶ್ರಮ, ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಸಮಾಜದಲ್ಲಿ ಏನ್ ನಡೀತಾ ಇದೆ, ಅದನ್ನೆಲ್ಲ ಎಳೆ ಎಳೆಯಾಗಿ ಬಹಳ ನೀಟಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಿ. ತುಂಬಾ ಚೆನ್ನಾಗಿದೆ ಸಿನಿಮಾ, ಬಹಳ ಚೆನ್ನಾಗಿದೆ, ಸೆಂಟಿಮೆಂಟ್ ಚೆನ್ನಾಗಿದೆ.
ಮಂಜು ಸಾಗರ್ ಅವರು, ಮಿಲನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ತುಂಬಾ ಚೆನ್ನಾಗಿದೆ ಫಿಲಮು. ಫ್ಯಾಮಿಲಿ ಕೂತು ನೋಡುವಂತ ಮೂವಿ. ಎಲ್ಲಾರು ಒಂದು ಥಿಯೇಟರ್ಗೆ ಕನ್ನಡ ಫಿಲಂಗೆ ಎಲ್ಲ ಪ್ರೋತ್ಸಾಹ ಮಾಡ್ಬೇಕಂತ ನಾವು ಕೇಳ್ಕೊತೀವಿ. ಹೊಸಬ್ರಾದ್ರೂನು ಹಳಬ್ರನ್ನು ಸೇರಿಸ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹಳಬ್ರೆಲ್ಲ ತುಂಬಾ ಎಂಜಾಯ್ ಮಾಡಿದ್ದಾರೆ ಫಿಲ್ಮ್ನ. ಮತ್ತೆ ಒಂದು ಲಾಸ್ಟ್ ಇಂಟ್ರೋ ಆದ್ಮೇಲೆ ಒಂದು ಸೆಂಟಿಮೆಂಟ್ ಇದೆ ಆಶ್ರಮದ್ದು. ಅದನ್ನ ನೋಡಿದ್ರೆ ಪ್ರತಿ ಒಬ್ರುನು ಅಳುದನೆ ಮತ್ತೆ ಮನೆಗೆ ಹೋಗಲ್ಲ. ಆತರ ತುಂಬಾ ಚೆನ್ನಾಗಿದೆ ಮೂವಿ, ಸೆಂಟಿಮೆಂಟ್ ಆಗಿದೆ. ಬಂದೆಲ್ಲ ಫ್ಯಾಮಿಲಿ ಸಮೇತ ಮೂವಿ ನೋಡ್ಬೇಕಂತ ನಾವು ಕೇಳ್ಕೊತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಸಿನಿಮಾ ರಿದಂ ಸಿನಿಮಾ ಬಿಡುಗಡೆ ಆಗಿದೆ. ಗುರುಗಳ ದಿನ, ಗುರುಗಳ ಆಶೀರ್ವಾದ ತಗೊಂಡು ಗುರುವಾರ ನಾನು ಈ ಸಿನಿಮಾನ ಬಿಡುಗಡೆ ಮಾಡಿದ್ದೀನಿ. ಎಲ್ಲ ಜನಗಳ ಒಪಿನಿಯನ್ ತುಂಬಾ ಚೆನ್ನಾಗಿ ಬಂದಿದೆ, ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿದೆ, ಹೌಸ್ಫುಲ್ ಹೋಗ್ತಾ ಇದೆ. ಇದೇ ತರ ಇನ್ನು ಮುಂದಿನ ದಿನಗಳಲ್ಲಿ ಜನ ಬಂದು ನಮ್ಮ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾನ ಗೆಲ್ಸಿದ್ರೆ ನನಗೂ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡೋ ಅವಕಾಶ ಸಿಗುತ್ತೆ. ಈ ಸಿನಿಮಾನ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಹಾರೈಸಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.